ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಎಪಿಸೋಡ್ಗೆ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ, ಸುಸ್ವಾಗತ. ನನ್ ಬ್ಯಾಕ್ ಗ್ರೌಂಡ್ ನೋಡಿ ಗೊತ್ತಾಗಿರ್ಬೇಕು ನಾನು ಯಾರ್ದೋ ಮನೆಗೆ ಬಂದಿದ್ದೀನಿ ಅಂತ. ಹೌದು, ಆದ್ರೆ ಯಾರ್ದೋ ಅಲ್ಲ, ನನಗೆ ನಿಮಗೆ ತುಂಬಾ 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 ಚಿರಪರಿಚಿತ ಆಗಿರುವಂತ ಅಂಡ್ ತುಂಬಾ ಹೆಲ್ದಿ ಅಡುಗೆಗಳನ್ನ ಮಾಡಿ ತೋರಿಸುವಂತ, ತುಂಬಾ ಟ್ವಿಸ್ಟ್ ಇರುವಂತ ಒಂದು ಅಡುಗೆಗಳನ್ನ, ಹೊಸ ರುಚಿಗಳನ್ನ ತೋರಿಸುವಂತ ನಮ್ಮ ಸಂಧ್ಯಾ ಅವ್ರ ಮನೆಗೆ ಬಂದಿದೀವಿ. ನಮಸ್ತೆ ಸಂಧ್ಯಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಓ ಸೂಪರ್, ಆರಾಮಾಗಿದ್ದೀನಿ. ನೀವು ಬ್ಲೂ ನಲ್ಲಿ ಸಖತ್ ಬ್ರೈಟ್ ಆಗಿ ಕಾಣಿಸ್ತಾ ಇದ್ದೀರಾ, ವೆರಿ ನೈಸ್.
Thank you. ನನ್ನ ಮಗಳು ಸೆಲೆಕ್ಟ್ ಮಾಡಿದ್ದ.
ಹೌದಾ? ಮಕ್ಕಳು ಸೆಲೆಕ್ಟ್ ಮಾಡಿದ ಬಟ್ಟೆ ಅಂದ್ರೆ ಏನೋ ಒಂದು ಎಕ್ಸ್ಟ್ರಾ ನಮಗ್ ಲವ್ ಅಲ್ವಾ ಅದು?
ಅಯ್ಯೋ ತುಂಬಾನೇ.
ಕರೆಕ್ಟ್.
ಅವಳು ತುಂಬಾ, ಅವಳು ನಮ್ ಸಂಜನಾ ಇಬ್ರು ಇಂಥ ಬಟ್ಟೆ ಇಂಥ ಚೂಡಿದಾರೆ ಹಾಕು ನೀನು, ಈ ಕಲರೇ ಹಾಕು, ಆ ಕಲರೇ ಹಾಕು.
ಹ್ಮ್ ನೈಸ್ ಅಲ್ವಾ? ಅಂದ್ರೆ ಸ್ಕ್ರೀನ್ ಮೇಲೆ ನೋಡಿ ನಮಗ್ ಮಕ್ಳು ಸಜೆಸ್ಟ್ ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ ಆಗತ್ತೆ.
ಹ್ಮ್ ಖುಷಿ ಆಗತ್ತೆ. ಹೌದು
ನಾವು ಸೆಲೆಕ್ಷನ್ ಮಾಡೋದು ಅವ್ರಿಗೆ ಇವಾಗ ಇಷ್ಟ ಆಗುತ್ತೋ ಅಲ್ವಾ ಗೊತ್ತಿಲ್ಲ, ಬಟ್ ಅವ್ರ ಸೆಲೆಕ್ಷನ್ ನಾವು ಹಾಕುವಾಗ ನಮ್ಗೆ ಖುಷಿ ಆಗತ್ತೆ.
ಖಂಡಿತ. ಆ ನಮ್ ಸೆಲೆಕ್ಷನ್ ಬಿಡಿ, ಅದೊಪ್ಪಲ್ಲ
ಅದೇ ಅದಕ್ಕೆ ಹೇಳಿದ್ ನಾನು, ಏನೋ ಒಂದು ಇದು ಹಂಗಿದೆ ಅದ್ ಹಿಂಗಿದೆ ಅಂತಿರ್ತಾರೆ.
ಅದೊಪ್ಪಲ್ಲ. ಏನೋ ಒಂದ್ ಹೇಳ್ತಾರೆ, ಇದು ಇವಾಗಿನ ಟ್ರೆಂಡ್ ಅಲ್ಲಮ್ಮ, ಟ್ರೆಂಡ್ ಅಂತಾರೆ.
ಹ್ಮ್ ಎಕ್ಸಾಕ್ಟ್ಲಿ, ಟ್ರೆಂಡ್ ಬಾ, correct correct correct.
ಹಾ ಎಸ್, ನಮ್ಗದೇನೋ ಖುಷಿ ಇರತ್ತಲ್ಲ, ಏ ಮಕ್ಕಳು ಸೆಲೆಕ್ಟ್ ಮಾಡಿದ್ದು, ಮಕ್ಕಳು ಹೇಳಿದ್ದು ಅನ್ನೋ ಫೀಲ್ ಇರತ್ತಲ್ಲ.
But ನಮಗ ಅವ್ರು ಅವ್ರು ಹೇಳಿದನ್ನ ಹಾಕೊಳ್ಳೋ ಖುಷಿ. ಹೌದು.
ಹ್ಮ್
ಸೊ ಸಂಧ್ಯಾ ಅವರು, ಈಗಾಗ್ಲೇ ನಾನು ಇಂಟ್ರೊಡಕ್ಷನ್ ಕೊಟ್ಟೆ, ಸಂಧ್ಯಾ ಅವ್ರು ಇದಾರೆ ಅಂತ ಹೇಳಿದ್ರೆ ಏನೋ ಒಂದ್ ವಿಶೇಷತೆ ಇದ್ದೇ ಇರತ್ತೆ. ಸೊ ಇವತ್ತು ಅದ್ ಏನ್ ವಿಶೇಷ ಅಡುಗೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಯಾವ ಹೊಸ ರುಚಿ ತೋರಿಸ್ತಿದ್ದೀರಾ?
ಇವತ್ತು ಸ್ಪೆಷಲ್ ಆಗಿ ತುಂಬಾ ವೆರೈಟಿ ತರಕಾರಿಗಳನ್ನ ಹಾಕ್ಬಿಟ್ಟು ಒಂದು ಮಿಲೆಟ್ ಅಲ್ಲಿ ಒಂದು ಲೈಟ್ ಆಗಿ ಎಲ್ರ ಎಲ್ಲ ಏಜ್ಗೂ ಇಷ್ಟ ಆಗೋ ತರ ಕಿಚಡಿ, ಕಿಚಡಿನೋ ಬಾತೋ ಏನಾರು ಒಂದ್ ಹೆಸರಿಡೋಣ.
ಹ್ಮ್ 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 ಆ ಸೂಪರ್. ಓ ಸೂಪರ್, ಕಿಚಡಿ ಅಂತಾನೆ ಅನ್ಬಿಡೋಣ ಬಿಡಿ.
ಓಕೆ, ಹಾ
ಸೊ ವೆಜಿಟೇಬಲ್ ನವಣೆ ಕಿಚಡಿ.
ಯಾ
ಆಹಾ ಸೂಪರ್. ಇವರು ತುಂಬಾ ವೆಜಿಟೇಬಲ್ಸ್ ಅಂದ್ರೆ ನಾವ್ ಅರ್ಥ ಮಾಡ್ಕೋಬೇಕು, ಯಾಕಂದ್ರೆ ಮಾಮೂಲಿನೇ. ಅಂಡ್ ನಾನು ಇವ್ರನ್ನ ಮಿಲ್ಲೆಟ್ ಸಂಧ್ಯಾ ಅಂತಾನೆ ಕರಿತೀನಿ, ಯಾಕಂತ ಹೇಳಿದ್ರೆ ಎಲ್ಲ ನಾನ್ ನಿಜವಾಗ್ಲೂ ಮಿಲ್ಲೆಟ್ಸ್ ಅಲ್ಲಿ ಇಷ್ಟೆಲ್ಲಾ ವೆರೈಟಿ ಮಾಡಬಹುದಾ ಅನ್ನೋದು ಇವ್ರ ಪರಿಚಯ ಆದ್ಮೇಲೆ ಗೊತ್ತಾಗ್ತಿರೋದು ನನಗೆ. ನಮ್ಮ ನಮ್ಮ ಚಾನೆಲ್ ಅದು ಸಾಕಷ್ಟು ತೋರಿಸಿದೀವಿ ನಾವು ಮಿಲ್ಲೆಟ್ಸ್ದು, ಅಂಡ್ ಇನ್ನೂ ಸಾಕಷ್ಟು ವೆರೈಟಿ ಬರ್ಲಿದೆ ಕೂಡ. ಸೊ ಹಾ ಅಲ್ವಾ?
ಖಂಡಿತ ಮಾಡೋಣ, ವೆರೈಟೀಸ್ ಮಾಡೋಣ.
ಸೊ ಅಂಡ್ ನನ್ಗೆ ಖುಷಿ ಆಗೋದೇನ್ ಗೊತ್ತಾ, ಅವರು ವಿಡಿಯೋನ ಜನ ಹೇಗೆ ನೋಡ್ತಾರೆ, ಏನ್ ಇಷ್ಟ ಪಡ್ತಿದ್ದಾರೆ ಅದನ್ನ ತುಂಬಾ ಡೀಪ್ ಆಗಿ ನೋಡ್ತಾರೆ, ವಿಚ್ ನಂಗೆ ತುಂಬಾ ಇಷ್ಟ ಆಗತ್ತೆ.
ದೀಪಕ್
ಯಾಕಂದ್ರೆ ಅಡ್ಗೆ ಮಾಡದೆ ತಿಂದ್ರು ಹೋದ್ರು ಅಂತ ಅನ್ಕೊಂಡ್ ಸುಮ್ನೆ ಬಿಡಲ್ಲ. ನೆಕ್ಸ್ಟ್ ನಾವ್ ಇದ್ ಮಾಡೋಣ ಅದ್ ಮಾಡೋಣ, ಅವ್ರಿಗೆ ಜನಕ್ಕೆ ಅದಿಷ್ಟ ಆಗತ್ತೆ ಅಂತ ಇವರು ಕೂಡ ಒಂದಷ್ಟು ಹೊಸ ರೆಸಿಪೀಸ್ ಕೂಡ ಕಲ್ತು ಮತ್ತೆ ನಮಗೋಸ್ಕರ ಇಂಟ್ರೆಸ್ಟ್ ತಗೊಂಡ್ ಮಾಡ್ತಾರೆ.
ಎಸ್ ಮಾಡಿ.
ಸೊ ಅಲ್ವಾ?
ಹೆಲ್ತಿ ಫುಡ್ ಮಾಡ್ಬೇಕಲ್ವಾ, ಎಲ್ರೂ ಹೆಲ್ತಿ ಆಗಿರ್ಬೇಕು ಮೇನ್ ಅಲ್ಲ.
ವೆರಿ ನೈಸ್. ಸೊ ನಾವು ಹೆಲ್ದಿ ಫುಡ್ ಕಷ್ಟಪಟ್ಟೇನೋ ಮಾಡಿ ತೋರಿಸ್ತೀವಿ, ಆದ್ರೆ ನೀವು ನೋಡ್ಬೇಕು, ಅದನ್ನ ನೋಡಿ
ನೋಡ್ಬೇಕು, ಆಮೇಲೆ ಮಾಡ್ಲೂಬೇಕು, ಮನೇಲಿ
ಮಾಡ್ಬೇಕು. ಅಂಡ್ ಸಾಕಷ್ಟು ಜನಕ್ಕೆ ಅದನ್ನ ಶೇರ್ ಕೂಡ ಮಾಡ್ಬೇಕು, ಅವಾಗ್ಲೇ ತುಂಬಾ ಜನಕ್ಕೆ ರೀಚ್ ಆಗಕ್ ಸಾಧ್ಯ ಅದು ಅಲ್ವಾ?
ಶೇರು ಮಾಡ್ಬೇಕು. ರೀಚ್
ಸೊ ಎನಿವೇಸ್, ಇನ್ನ ಹೆಚ್ಚಿಗೆ ಇಲ್ಲಿ ಮಾತಾಡದೆ ಅಡಿಗೆ ಮನೆಗೆ ಹೋಗಿ ವೆಜಿಟೇಬಲ್ ನವಣೆ ಕಿಚಡಿ, ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗ್ ಮಾಡೋದು ಎಲ್ಲಾನು ನೋಡೋಣ ಬನ್ನಿ. ಹಾ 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 ಅಡಿಗೆ ಮನೆಗೆ ಹೋಗೋಕ್ ಮುಂಚೆ ಕರೆಕ್ಟ್,
ಬನ್ನಿ, ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ.
ನನ್ನ ಚಾನಲ್ ಇಂದ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಓಕೆ
ಈಗಲೇ
ಓಕೆ ಸೊ ಅಡುಗೆ ಮನೆಗೆ ಬಂದಾಯ್ತು. ವೆಜಿಟೇಬಲ್ ನವಣೆ ಕಿಚಡಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಡ್ತೀರಾ ಸಂಧ್ಯಾ ಅವರೇ?
ಖಂಡಿತ ಹೇಳ್ತೀನಿ, ಬರ್ತೀರಾ ನೋಡಿ.
ಹ್ಮ್ ಹ್ಮ್ ಓಹೋ, ಇಲ್ಲಿ ನೋಡ್ರಪ್ಪ, ವೆರಿ ನೈಸ್. ಇವ್ರು ಹೇಳಿದ್ರು ವೆಜಿಟೇಬಲ್ ಜಾಸ್ತಿ ಅಂತ.
ಹ್ಮ್
ಸೊ ನೋಡಿ, ನಾನು ಹೇಳದ್ನಲ್ವಾ, ವೆಜಿಟೇಬಲ್ ಅಂದ್ರೆ ಕ್ವಾಂಟಿಟಿ ಎಲ್ಲ ಇಷ್ಟಿಷ್ಟು ಇದ್ರೆ number of vegetables ಜಾಸ್ತಿ.
number of ಇದು ಏನು ಅಂದ್ರೆ ಒಂದು ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ಬಿಡ್ಲಾ ಏನೇನ್ ತರಕಾರಿ ಯೂಸ್ ಮಾಡ್ತಾ ಇದ್ದೀನಿ ಅಂತ.
ಹಾ, ಪ್ಲೀಸ್ ಪ್ಲೀಸ್ ಏನೇನು ಹೇಳ್ಬಿಡಿ. ಹಾ
ಓಕೆ, ಇದು ಬಂದು ಸೋರೆಕಾಯಿ, ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್
ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಒಗ್ಗರಣೆಗೆ. ಇದು ಬಂದು ಆಲೂಗಡ್ಡೆ, ಇದು ಸಿಹಿಗುಂಬಳಕಾಯಿ, ಇದು ನವಿಲ್ಕೋಸು, ಆಮೇಲೆ ಇದು ಗೊತ್ತಲ್ವಾ ಸ್ವೀಟ್ ಕಾರ್ನ್, ಆಮೇಲೆ ಮೆಂತ್ಯ ಸೊಪ್ಪು, ಆಮೇಲೆ ಟೊಮೊಟೊ, ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ಕರಿಬೇವು.
ಹ್ಮ್ ನವಿಲ್ಕೋಸು, ಹಾ ಸ್ವೀಟ್ ಕಾರ್ನ್, ಹ್ಮ್ ಹ್ಮ್
ಈಗ ಇದಕ್ಕೆ ಬೇಳೆಗೆ ಏನೇನು ಹಾಕ್ತೀನಿ ಅಂದ್ರೆ, ಇದು ಬಂದು ನವಣೆ.
ಹ್ಮ್ ಓ, ಇಷ್ಟೇ ನವಣೆ ಸಾಕಾ?
ಹಾ ಸಾಕು, ಒಂದು ಕಾಫಿ ಗ್ಲಾಸ್ ಅಷ್ಟು ನವಣೆ ಹಾಕಿದ್ದೀನಿ.
ಓ ಹಾ
ಓಕೆ, ಆಮೇಲೆ ಇದು ಬಂದು ಕೆಂಪು ತೊಗರಿ, ಆಮೇಲೆ ಇದು ಮಾಮೂಲು ತೊಗರಿ ಬೇಳೆ ಇದು, ಆಮೇಲೆ ಇದು ಹೆಸರು ಹೆಸರು ಕಾಳು, ಹೆಸರು ಬೇಳೆನೂ ಯೂಸ್ ಮಾಡ್ಬೋದು.
ಹಾ ಹಾ ಹ್ಮ್ ಓಕೆ
ನಾನು ಹೆಸರು ಕಾಳು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಓಕೆ, ಆಮೇಲೆ ಇದು ಕಡಲೆಬೇಳೆ, ಮೆಂತ್ಯ, ಜೀರಿಗೆ, ಮೆಣಸು, ಜೀರಿಗೆ, ಮೆಣಸು ಜೀರಿಗೆ.
ಹ್ಮ್ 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 ಓ ಸೂಪರ್.
ಓಕೆ, ಎಸ್.
ಮಸೂರ್ ದಾಲು ಯೂಸ್ ಮಾಡ್ತಾ ಇದ್ದೀರಾ, ಮಾಮೂಲಿ ತೊಗರಿ ಬೇಳೆನೂ ಹಾಕ್ತಾ ಇದ್ದೀರಾ, ಗೋಡ
ಹಾ, ಕ್ಯಾಪ್ಸಿಕಮ್ಮು, ಒಗ್ಗ ಟೊಮೊಟೊ, ಮೆಂತ್ಯ ಸೊಪ್ಪು ಇದೆಯಲ್ಲ, ಈ ಮೂರು ಒಗ್ಗರಣೆಗೆ ಹಾಕೊಂತೀನಿ.
ಓ ಮತ್ತೆ ಗೋಡಂಬಿ ಉಪ್ಪೆಲ್ಲ?
ಗೋಡಂಬಿ ಗೋಡಂಬಿ ಒಗ್ಗರಣೆಗೆ ಹಾಕೊಂತೀನಿ.
ಹಾ ಹಾ
ತುಪ್ಪದಲ್ಲೇ ಒಗ್ಗರಣೆ ಮಾಡಿ ಹಾಕೋದು. ಇದು ತುಪ್ಪ, ದೇಸಿ ತುಪ್ಪ.
ಓ ಸೂಪರ್. ಸೊ ದೇಸಿ ತುಪ್ಪ, ಅರಿಶಿನ, ಉಪ್ಪು, ಗೋಡಂಬಿ ಕೂಡ ಇದೆ ಇಲ್ಲಿ.
ಓಕೆ, ಹಾ
ಸೊ ಸಾಕಷ್ಟು ತರಕಾರಿ ಗೊತ್ತಾಯ್ತಲ್ವಾ ನಿಮ್ಗೆ? ಆಲೂಗಡ್ಡೆ, ಸೋರೆಕಾಯಿ, ನವಿಲ್ಕೋಸು, ಕ್ಯಾರೆಟು, ಹುರುಳಿಕಾಯಿ, ಆ ಮತ್ತೆ ಕುಂಬಳಕಾಯಿ, ಆ ಮತ್ತೆ ಕ್ಯಾಪ್ಸಿಕಮ್ಮು, ಟೊಮೆಟೊ, ಮೆಂತ್ಯ ಸೊಪ್ಪು, ಸ್ವೀಟ್ ಕಾರ್ನು.
ಹ್ಮ್ ಕುಂಬಳಕಾಯಿ, ಟೊಮೊಟೊ, ಮೆಂತ್ಯ ಸೊಪ್ಪು, ಸ್ವೀಟ್ ಕಾರ್ನ್. ಹಾ, ಸ್ವೀಟ್ ಕಾರ್ನ್
ಸೂಪರ್. ಮೆಂತ್ಯ ಸೊಪ್ಪು ಕೂಡ ಹಾಕ್ಬೋದಾ ಇದಕ್ಕೆ?
ಹಾಕ್ಬೋದು ಹಾಕ್ಬೋದು.
ಸರಿ, ಹಾಗಿದ್ರೆ ಪ್ರಾಸೆಸ್ ಶುರು ಮಾಡ್ಬಿಡೋಣ. ಫಸ್ಟ್ ಏನ್ ಮಾಡ್ಬೇಕು?
ಫಸ್ಟ್ ಈಗ ಎಲ್ಲನೂ ಕುಕ್ಕರಲ್ಲಿ ಹಾಕಿ ಬೇಯಿಸ್ಬೇಕು.
ಬೇಯಿಸ್ಕೊಂಬಿಡೋಣ.
ಬೇಯಿಸ್ಬೇಡ.
ನವಣೆನೂ ಹಾಕ್ಬಿಡ್ತೀರಾ?
ನವಣೆನೂ ಎಲ್ಲ ತರಕಾರಿ, ನವಣೆ, ಬೇಳೆ ಎಲ್ಲ ಹಾಕ್ತೀನಿ, ಹಾಕಿ ಬೇಯಿಸೋದು.
ಓಕೆ ಬನ್ನಿ.
ಓಕೆ, ಹ್ಮ್ ಫಸ್ಟು ನವಣೆ ಹಾಕ್ತೀನಿ,
ಹ್ಮ್ ಇದೊಂದು ಚಿಕ್ಕ ಕಾಫಿ ಲೋಟದಷ್ಟು.
ಕಾಫಿ ಗ್ಲಾಸ್ ಅಷ್ಟು.
ಎಷ್ಟೊತ್ತು ನೆನ್ಸ್ಕೊಂಡಿದ್ದೀರಾ?
ಇದು ನಾನು ನೆನ್ನೆ ನೈಟು ನೈನ್ ಓ ಕ್ಲಾಕಿಗೆ ನೆನೆಸಿದ್ದು.
ಹ್ಮ್ ಓ, ರಾತ್ರಿ ನೆನ್ಸ್ಕೋಬೇಕಾ?
ರಾತ್ರಿ ನೆನೆಸ್ಬೇಕು. ರಾತ್ರಿ ನೆನೆಸಿದಷ್ಟು ಅದು ಮೆಡಿಸನ್ ವ್ಯಾಲ್ಯೂಸ್ ಜಾಸ್ತಿ ಆಗತ್ತೆ.
ಓ ಸೂಪರ್, ನನಗೆ ಗೊತ್ತಿರ್ಲಿಲ್ಲ ಈ ಟಿಪ್ಪು. ನೋಡಿ, ಒಳ್ಳೆ ಟಿಪ್ ಕೊಟ್ಟಿದ್ದಾರೆ.
ಹ್ಮ್
ನವಣೆನ ರಾತ್ರಿ ನೆನೆಸಿ ಬೆಳಗ್ಗೆ ಮಾಡೋದ್ರಿಂದ ಮೆಡಿಸಿನಲ್ ವ್ಯಾಲ್ಯೂಸ್ ಜಾಸ್ತಿ ಆಗುತ್ತೆ, ಪ್ಲಸ್ ಒದಗುತ್ತೆ ಅನ್ಸತ್ತಲ್ಲ.
ಒದಗತ್ತೆ, ಚೆನ್ನಾಗಿ ಒದಗತ್ತೆ.
ಸೂಪರ್. ಹಾ,
ಓಕೆ, ಹ್ಮ್ ಆಮೇಲೆ ಇದು ಮಸೂರ್ ದಾಲು ಹಾಕಿದ್ದೀನಿ.
ಮಸೂರ್ ದಾಲ್. ಹ್ಮ್ ಯಾವುದು ಬೇಳೆಗಳನ್ನ ನೆನ್ಸ್ಕೊಂಡಿಲ್ಲ ಅಲ್ವಾ?
ಯಾವುದು ಬೇಳೆಗಳು ನೆನೆಸಿಲ್ಲ, ಎಲ್ಲನೂ ಹಾಗೆ ಹಾಕ್ತಾ.
ಹಾ,
ಇದು ತೊಗರಿ ಬೇಳೆ ನೋಡಿ, ಅಷ್ಟು ಮಾತ್ರ ಹಾಕಿದ್ದೀನಿ.
ಇವಾಗ ನವಣೆ ಒಂದು ಲೋಟದಷ್ಟು ಹಾಕಿದ್ದೀರಲ್ವಾ? ಅದಕ್ಕೆ ಮಸೂರ್ ದಾಲ್ ಎಷ್ಟು ಹಾಕಿದ್ದೀರಾ?
ಅದಕ್ಕೆ ಎರಡು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನು.
ಎರಡು ಸ್ಪೂನ್.
ಇದು ಅಷ್ಟೇ ಎರಡು ಸ್ಪೂನು, ಎಲ್ಲ ಎರಡೆರಡು ಸ್ಪೂನ್ ಹಾಕ್ತಾ ಇದ್ದೀನಿ.
ಓಕೆ, ಬೇಳೆಗಳೆಲ್ಲ ಎರಡೆರಡು ಸ್ಪೂನು.
ಬೇಳೆಗಳೆಲ್ಲ ಎರಡೆರಡು ಸ್ಪೂನು.
ಹಾ, ಕಡಲೆಬೇಳೆ, ಮಸೂರ್ ದಾಲು, ತೊಗರಿಬೇಳೆ ಮತ್ತೆ ಹೆಸರು ಕಾಳು.
ಓಕೆ, ಹಾಂ, ಹೆಸರು ಕಾಳು, ಹೆಸರು ಬೇಳೆನೂ ಯೂಸ್ ಮಾಡ್ಬೋದು. ನಾನಿವತ್ತು ಹೆಸರು ಕಾಳು ಹಾಕ್ತಾ ಇದ್ದೀನಿ, ಯಾಕಂದ್ರೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಲ್ಲ, ಅದಕ್ಕೆ ಸಲುವಾಗಿ ಅಷ್ಟೇ.
ಹಾ ಹಾ, ಇದು ಎರಡು ಸ್ಪೂನು.
ಓಕೆ, ಹ್ಞೂ ನೋಡಿ ಎರಡು ಸ್ಪೂನ್. ಈಗ ಇದಕ್ಕೆ ಮೆಂತ್ಯ ಕೂಡ ಹಾಕ್ತೀನಿ ನೋಡಿ.
ಹ್ಮ್, ಮೆಂತ್ಯ ಒಂದು ಅರ್ಧ ಸ್ಪೂನ್ ಅಷ್ಟೇ.
ಓಕೆ, ಅರ್ಧ ಸ್ಪೂನ್ ಅಷ್ಟೆ.
ಹ್ಮ್
ಓಕೆ, ಹ್ಞೂ ಅದಾಯ್ತಲ್ಲ. ಓಕೆ, ಇವಾಗ ತರಕಾರಿ ನೋಡಿ.
ಹ್ಮ್
ಈಗ ತರಕಾರಿ ಅಷ್ಟು ಹಾಕ್ತಾ ಇದ್ದೀನಿ, ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ, ಬಟ್ ಇನ್ನೊಂದ್ಸರಿನೂ ತೊಳಿತೀನಿ ನೋಡಿ.
ಹಾ. ಹ್ಮ್ ಹಾ
ತರಕಾರಿ ಇದು ಬಂದು ಸೋರೆಕಾಯಿ.
ಹಾ, ತರಕಾರಿ ಎಲ್ಲ ನಾವು ಮೆಜರ್ಮೆಂಟ್ ಏನ್ ಡಿಫ್ರೆನ್ಸ್ ಆಗಲ್ಲ ಅಲ್ಲ, ಎಷ್ಟು ಬೇಕಾದ್ರೂ ಹಾಕೋಬಹುದು.
ಓಕೆ, ಸೋರೆಕಾಯಿ ಇಲ್ಲ ಇಲ್ಲ ಇಲ್ಲ, ನಮ್ಗೆ ಇದಕ್ಕಿಂತ ಜಾಸ್ತಿ ಬೇಕು. ಹೇಗೆ ಅಂದ್ರೆ ನವಣೆ ಬೇಳೆ ಟ್ವೆಂಟಿ ಪರ್ಸೆಂಟು, ತರಕಾರಿ ಏಯ್ಟಿ ಪರ್ಸೆಂಟ್,
ಹ್ಮ್ ಓ, ನವಣೆ ಮತ್ತೆ ಬೇಳೆ ಟ್ವೆಂಟಿ ಪರ್ಸೆಂಟ್ ಆದ್ರೆ ತರಕಾರಿ eighty percent.
eighty Percent ನೋಡಿ.
Super. ಹಾ, ಹುರುಳಿಕಾಯಿ,
ಓಕೆ, ಹುರುಳಿಕಾಯಿ, ಕ್ಯಾರೆಟು,
ಕ್ಯಾರೆಟ್, ಹ್ಮ್ ಸಿಹಿ ಗುಂಬಳಕಾಯಿ, ಪಂಪ್ಕಿನ್.
ಹಾಂ, ನವಿಲ್ಕೋಸು, ನವಿಲ್ಕೋಸು ಸ್ವಲ್ಪ ನೂಕೋಲು ಅಂತೀವಿ,
ಹಾ, ನೂಲ್ಕೋಲ್ ಅಂತ ಏನಂತೀವಿ. ಆಮೇಲೆ ಇನ್ನೇನು ಕ್ಯಾಬೇಜ್, ಏನ್ ಕ್ಯಾಬೇಜ್ ಅಂತೀವಿ ಅದನ್ನ?
ನವಿಲ್ಕೋಸು ಅಂತ,
ಗೆಡ್ಡೆಕೋಸು,
ಗೆಡ್ಡೆ ಕೋಸು ಗೊತ್ತು, ನವಿಲ್ ಕೋಸು, ಗೆಡ್ಡೆ ಕೋಸು, ನೂಲ್ಕೋಲು, ಕ್ಯಾಬೇಜ್ ಫ್ಯಾಮಿಲಿ ಅದು.
ಗೆಡ್ಡೆಕೋಸು ಅಂತೀವಿ. ಹಾಂ ಹಾಂ, ಆಮೇಲೆ ಇದು ಸ್ವೀಟ್ ಕಾರ್ನ್, ಆಲೂಗಡ್ಡೆ.
ಹ್ಮ್ ಸ್ವೀಟ್ ಕಾರ್ನ್, ಆಲೂಗಡ್ಡೆ. ಹ್ಮ್ ಸ್ವೀಟ್ ಕಾರ್ನ್ಗೆ ಕನ್ನಡದಲ್ಲಿ ಏನು ಹೇಳ್ತೀವಿ? ನಿಮ್ಗೆ ಗೊತ್ತಿದ್ರೆ ನಾನು ಕಮೆಂಟ್ ಮಾಡಿ ಆಯ್ತಾ? ಸ್ವೀಟ್ ಕಾರ್ನ್,
ಸಿಹಿ ಜೋಳ.
ಆ
ಹ್ಮ್ ಕಾರ್ನ್ ಅಂದ್ರೆ ಜೋಳ ಅಂತ ಎಲ್ರಿಗೂ ಗೊತ್ತು, ಸ್ವೀಟ್ ಕಾರ್ನ್ಗೆ ಬೇರೆ ಹೆಸರು ಇರುತ್ತೆ, ಹುಡುಕ್ಬಿಟ್ಟು ನಾನು ಕಮೆಂಟ್ ಮಾಡಿ. ಓಕೆ,
ಓಕೆ, ಇದಕ್ಕೆ ಈಗ ನೋಡಿ
ಹ್ಮ್ ಮೆಂತ್ಯ ಸೊಪ್ಪು ಇದಕ್ಕೆ ಹಾಕೋದು ಬೇಡ ಒಗ್ಗರಣೆಗಲ್ವಾ?
ಮೆಂತ್ಯ ಸೊಪ್ಪು ಬೇಡ, ಒಗ್ಗರಣೆಗೆ ಹಾಕೋಣ. ಒಂದು ನಿಮಿಷ.
ಹ್ಮ್
ಇದಕ್ಕೆ ಹಸಿಮೆಣಸಿನ್ಕಾಯಿ ಇದು ತೊಳೆದಿದ್ದೀನಿ, ಆಮೇಲೆ ಹಾಕ್ತೀನಿ.
ಹಸಿಮೆಣಸಿನ್ಕಾಯಿ. ಹಾ
ಇದನ್ನೆಲ್ಲ ಇವಾಗ ತೊಳೆದ್ಬಿಟ್ಟು ಹ್ಞೂ ಒಂದು ಸ್ವಲ್ಪ ತೊಳ್ಕೊಂಬಿಡ್ತೀನಿ.
ಹ್ಮ್ ಒಂದೆರಡು ಸಲ ತೊಳ್ಕೊಂಡ್ಬಿಡ್ತೀರಾ? ನೈಸ್.
ಇದು ನವಣೆ ಬಂದು ಒಂದು ಕಪ್ ಅಲ್ವಾ ಹಾಕಿದ್ದು, ಆ ಕಪ್ ಕರೆಕ್ಟಾಗಿ ಎರಡು ಕಪ್ ಹಾಕ್ತಾ ಇದ್ದೀನಿ ನೋಡಿ,
ಹ್ಮ್ ಹಾ ಹಾ, ಸಾಕಾ?
ಇಷ್ಟೇ ಸಾಕು. ಅದೇ ಇದರಲ್ಲೇ ಇದಾಗತ್ತೆ ನೋಡಿ, ನೀರು ಜಾಸ್ತಿ ಇಲ್ಲದೆ ನೋಡಿ.
ಓ, ಸಾಕಾ ಇಷ್ಟೇ ನೀರು?
ಹ್ಞೂ ಸಾಕು. ಇದೇ ಇದರಲ್ಲೇ ತರಕಾರಿ ಕೂಡ ಬೇಯತ್ತೆ.
ಓ ಓ ನೈಸ್.
ಓಕೆ ಓಕೆ, ಆ ನೀರನ್ನು ಹಾಕಿ ಸ್ವಲ್ಪ ಇದಾಗತ್ತೆ.
ಹ್ಮ್ ಹ್ಮ್ ಅಂದ್ರೆ ತರಕಾರಿ ಇರೋದ್ರಿಂದ ಒಂಚೂರು ಎಕ್ಸ್ಟ್ರಾ ಅಲ್ವಾ?
ಆಮೇಲೆ ತೊಗ ಬೇಳೆಗಳೆಲ್ಲ ಹಾಕಿರ್ತೀವಲ್ಲ, ಅದಕ್ಕೊಂದು ಗ್ಲಾಸ್ ಅಷ್ಟೇ ಸಾಕು.
ಹಾ,
ಇವಾಗ ನಾನು ನಾ ಮೂರು ಕಪ್ ಹಾಕಿದ್ದಲ್ವಾ, ಬೇಳೆಗೊಂದು ಕಪ್ಪು, ಇದಕ್ಕೊಂದು ಕಪ್ಪು.
ಹೌದು
ಆಮೇಲೆ ಆಲ್ರೆಡಿ ತರಕಾರಿನಲ್ಲೇ ನೀರಿನ ಅಂಶ ಇರೋದು, ಸೋರೆಕಾಯಿ ಇದೆ, ಬೂದುಗುಂಬಳಕಾಯಿಯಲ್ಲಿದೆ.
ಹೌದು, ಕರೆಕ್ಟ್.
ಓಕೆ, ಅದರಲ್ಲೇ ಅರ್ಧ, ಆ ನೀರಲ್ಲೇ ಅರ್ಧ ಬೇಯತ್ತೆ ಹಾಗೆ.
ಹಾ, ಓ ಹಾಗೆ, ನೈಸ್. ಹ್ಮ್
ಓಕೆ, ಇವಾಗ ಇದಕ್ಕೆ ಒಗ್ಗರಣೆಗೆ ಇದು ಸ್ವ ಇದು ಹಾಕ್ತೀನಿ ಅರಿಶಿನ.
ಹ್ಮ್
ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನೋಡಿ.
ಹಾ, ಅಚ್ಕಾರದ ಪುಡಿ ಎಲ್ಲ ಏನ್ ಹಾಕ್ತಾ ಇಲ್ವಲ್ಲ ನಾವ್ ಅದಕ್ಕ?
ಇಲ್ಲ ಇಲ್ಲ, ಏನು ಹಾಕೋದಿಲ್ಲ ಅದಕ್ಕೆ. ಓಕೆ, ಉಪ್ಪು ಇವಾಗ ಏನು ಹಾಕೋದಿಲ್ಲ.
ಉಪ್ಪು ಅದಕ್ಕೆ ಸೇರಿಸ್ತೀರಾ?
ಈಗ ಶುಂಠಿ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಬಿಡ್ತೀನಿ.
ಹಾಕಲ್ಲ. ಹ್ಮ್ ಶುಂಠಿ ತುರಿದು ಇದಕ್ಕೆ ಹಾಕ್ತೀರಾ ಡೈರೆಕ್ಟಾಗಿ?
ಹಾ, ಎಸ್ ಎಸ್, ಇದನ್ನ ಕಟ್ ಮಾಡಾದ್ರೂ ಹಾಕ್ಬೋದು, ತುರಿದಾದ್ರೂ ಹಾಕ್ಬೋದು.
ಓಕೆ. ಹ್ಮ್ ಹ್ಮ್
ಇವಾಗ ನಾನು ಇದನ್ನ ಶುಂಠಿ ಒಂದು ನಿಮಿಷ ಬರ್ತದೆ. ಶುಂಠಿ ಈ ಸಿಪ್ಪೆ ಸಮೇತನೇ ಹಾಕ್ತೀನಿ, ಯಾಕಂದ್ರೆ ನೀಟಾಗಿ ತೊಳೆದಿದ್ದೀನಿ ನೋಡಿ.
ಹ್ಮ್ ಹ್ಮ್ ಸಿಪ್ಪೆ ಸಮೇತ ಹಾಕ್ಬೋದಾ?
ಹಾಕ್ಬೋದು.
ನೈಸ್.
ಮಕ್ಕಳಿಗೆ ಇಷ್ಟ ಆಗಲ್ಲ ಅಂತ ಹಾಕಿ ಇದು ಮಾಡ್ತಾರೆ, ಬಟ್ ಸಿಪ್ಪೆ ಸಮೇತ ಹಾಕಿದ್ರು ಅದೇನು ಅನ್ಸಲ್ಲ, ಚೆನ್ನಾಗಿ ಮಿಕ್ಸ್ ಆಗ್ಬಿಡುತ್ತೆ.
ಹ್ಮ್ ಆಕ್ಚುಲಿ ಸಿಪ್ಪೆಲೇ ಎಲ್ಲ ಅಂಶಗಳು ಇರುತ್ತಲ್ವಾ?
ಹೌದು, ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ.
ಹ್ಮ್
ಓಕೆ, ಇದಕ್ಕೆ ನಮಗೆ ಖಾರ ಏನು ಅಂದ್ರೆ ಬರೀ ಮೆಣಸಿನ್ಕಾಯಿ ಅಷ್ಟೇ.
ಓ, ಹಸಿಮೆಣಸಿನ್ಕಾಯಿ ಖಾರ.
ಹಾ, ಈ ಹಸಿ ಮೆಣಸಿನ್ಕಾಯಿ ನಾಲ್ಕು ಖಾರ ಅಷ್ಟೇ, ನಾಲ್ಕಕ್ಕೆ ಇಷ್ಟಕ್ಕೂ ಹಾಕ್ತಾ ಇರೋದು, ಯಾಕಂದ್ರೆ ಖಾರ ಜಾಸ್ತಿ ಬೇಡ.
ಓ ಹಾ,
ಓಕೆ, ಇದು ಜಿ ಇದು ಬೇರೆ ಹಾಕ್ತಿವಲ್ವಾ ನಾವು, ಮೆಣಸು ಹಾಕ್ತಿವಲ್ವಾ, ಮೆಣಸು ಹಾಕಿರೋದ್ರಿಂದ ಹಾ ಇದು ಬೇಡ, ಸಾಕು ನೋಡಿ.
ಮೆಣಸು ನಾಲ್ಕು ಮೆಣಸಿನ್ಕಾಯಿ ಸಾಕು.
ಓಕೆನಾ?
ನೈಸ್.
ಹ್ಮ್ ಇವಾಗ ಇದನ್ನ ಕ್ಲೋಸ್ ಮಾಡಿ
ಎಷ್ಟು ವಿಸಿಲ್ ಬರ್ಬೇಕು ಇವಾಗ ಇದು?
ಒಂದ್ ಮೂರು ವಿಸಿಲ್ ಬರ್ಬೇಕು.
ಮೂರಾ?
ಹ್ಮ್
ಹ್ಮ್ ಮೂರು ಬಂದ್ರೆ ಸಾಕಾ?
ಸಾಕು. ಇದು ಎಷ್ಟು ವೆರೈಟೀಸ್ ಮಾಡ್ಬೋದು ಅಂದ್ರೆ ಇದರಲ್ಲಿ ನಾನೀಗ ನಿಮ್ಗೆ ತುಂಬಾ ಸಾದಾ ಸೀದಾ ಏನಂತ ಸಾತ್ವಿಕದ್ದು ಅಂತ ನಾನು ಮಾಡಿ ತೋರಿಸ್ತಾ ಇರೋದು.
ಹೌದು.
ಇದನ್ನೇ ನಾವು ಮಸಾಲ ಕಿಚಡಿ ತರನು ಮಾಡ್ಬೋದು. ಇದೇ ಮ ಇದಕ್ಕೆ ಇದೇ ಕಿಚಡಿಗೆ ಈಗ ನಾನು ಏನ್ ಕುಕ್ಕರಲ್ಲಿ ಇಟ್ಟಿದ್ದೀನಿ ಅದಕ್ಕೆ ಆ ಪ ಪಲಾವ್ ಎಲೆ, ಓಕೆ, ಆ ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಅದ್ರ ಜೊತೆಗೇನೆ ಹಾಕಿ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆನಲ್ಲಿ ಈರುಳ್ಳಿ, ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸಿ ಆದ್ಮೇಲೆ ಅದಕ್ಕೆ ಗರಂ ಮಸಾಲ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿನೂ ಹಾಕಿ ಇದನ್ನು ಅದ್ರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಬೇಕು.
ಓ ಹಾ ಆ
ಅದರಲ್ಲಿ ಬೇಕಿದ್ರೆ ನಾವು ಸೊಪ್ಪು ಅಥವಾ ಸೊಪ್ಪಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಪಾಲಕಾರು ಯೂಸ್ ಮಾಡ್ಬೋದು, ಮೆಂತ್ಯ ಸೊಪ್ಪಾರು ಯೂಸ್ ಮಾಡ್ಬೋದು.
ಓ ಸೂಪರ್. ಹಾ,
ಓಕೆ, ಆ ಥರ ಇದೊಂಥರ ಐಟಮ್ ಮಾಡ್ಬೋದು ಕಿಚಡಿನಲ್ಲಿ. ಇನ್ನೊಂದು ಐಟಮ್ ಏನು ಅಂದ್ರೆ ಎಲ್ಲಾ ತರಕಾರಿ, ನೀವು ಕೇರಳ ಕಡೆ ಇದು ಮಾಡ್ತೀವಿ ಗೊತ್ತಾ, ನಾವು ಅವಿಯಲ್ ಮಾಡ್ತೀವಲ್ವಾ, ಅವಿಯಲ್ ಮಸಾಲ ತರ ಆ ತರ ರೆಡಿ ಮಾಡ್ಕೊಂಡ್ಬಿಟ್ಟು ಇದೇ ಕಿಚಡಿನ ಬೇಳೆ ಇದನ್ನೆಲ್ಲ ಬೇಯಿಸ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಬರೀ ತೆಂಗಿನ ಇದ್ರಲ್ಲಿ ಕೂಡ ಬೇಯಿಸಿ ಮಾಡ್ಬೋದು, ಅದು ಬರತ್ತೆ.
ಅವಿಯಲ್. ಆ ನಿಮ್ಗೆ ಅವಿಯಲ್ ಮಾಡಕ್ ಬರುತ್ತಾ? ಏ ಪ್ಲೀಸ್ ಸಂಧ್ಯಾ ಅವ್ರೆ, ನನ್ಗೊಂದ್ಸಲ ಅವಿಯಲ್ ತೋರಿಸ್ಕೊಡಿ ಹಾಗಿದ್ರೆ.
ಖಂಡಿತ ಈ ಮಿಲೆಟ್ಸ್ ಅಲ್ಲೇ ಅವಿಯಲ್ ಮಾಡೋಣ. ಅವಿಯಲ್ ಮಾಡ್ಬಿಟ್ಟು millets
Super super millets avial super. ಯಾಕಂದ್ರೆ ನಂಗೆ ಅವಿಯಲ್ ಬರಲ್ಲ, ಸೊ ನಾನು ಒಂದ್ಸಲ ನೋಡ್ಕೊಂಡ್ಬಿಡ್ತೀನಿ ಡೈರೆಕ್ಟಾಗಿ ನೀವು ಮಾಡೋದನ್ನ.
Yes ಮಾಡೋಣ, ಎಸ್ ಮಾಡೋಣ. ಯಾ ಯಾ ಅದಕ್ಕೇನ್ ಸಿಂಪಲ್ ರೀ, ಅದಕ್ಕೇನು ಬೇಕಿಲ್ಲ. ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮೇನ್ ಮಸಾಲ ಇದೆ ಅದಕ್ಕೆ.
ಹೌದಾ? ಹಾ, ಸೂಪರ್.
ಓಕೆ ಮಾಡೋಣ.
ಮಿಲೆಟ್ಸ್ ಅವಿಯಲ್ ಮಾಡೋಣ ನೆಕ್ಸ್ಟ್ ಟೈಮ್ ನಾವು.
ಹ್ಮ್ ಈಗ ಆ ಮೂರ್ ಬರೋ ಅಷ್ಟ್ರೊಳಗಡೆ ನಾನು ಈಗ ಟೊಮೊಟೊ ಆಮೇಲೆ ಕ್ಯಾಪ್ಸಿಕಮ್ಮು ಎಲ್ಲ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಓಕೆ. ಓ ಎಸ್, nice.
Okay, ಹಾಂ, ಸಣ್ಣಕ್ಕೆ ಸಾಕು, ಸಣ್ಣಕ್ಕೆ ಸಾಕು.
ಹೇಗಿತ್ತು? ಸಣ್ಣಕ್ಕೆ ಹೆಚ್ಕೋಬೇಕಾ ದಪ್ಪ ದಪ್ಪನ? ಹ್ಮ್ ಒಂದು ನಾಟಿ ಟೊಮೆಟೊನ ಇದು?
ಹಾಂ,
ಇದೇನಾದ್ರೂ ಮಾಡೋದಿದೆಯಾ? ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ?
ಹಾ, ಅದು ಜೀರಿಗೆ ಮೆಣಸು ಸ್ವಲ್ಪ ಕುಟ್ಕೊಡಿ.
ಇಷ್ಟು ಹಾಕೊಂಡ್ಬಿಡ್ಲಾ?
ಹಾ, ಹಾಕಿ, ಚೆನ್ನಾಗಿರತ್ತೆ.
ಸೊ ಇಷ್ಟು ಹಾಕೊಂಡ್ಬಿಡ್ತಾ ಇದ್ದೀನಿ.
ಫಸ್ಟ್ ಮೆಣಸು ಹಾಕ್ಕೊಳ್ಳಿ, ಫಸ್ಟ್ ಮೆಣಸು
ಫಸ್ಟ್ ಮೆಣಸಾ? Okay, nice. ಎಷ್ಟು ತೊಗೊಂಡಿದ್ದೀರಾ ಮೆಣಸು ಇದು?
ಅಷ್ಟು ಹಾಕ್ಬಿಡಿ, ಒಂದು ಸ್ಪೂನ್ ಅಷ್ಟು, ಒಂದು ಸ್ಪೂನ್ ಅಷ್ಟು.
ಅಲ್ಲ, ಒಂದು ಸ್ಪೂನ್ ಅಷ್ಟು. ಓಕೆ.
ಓಕೆ, ಹಾಂ ಹಾಂ ಅದೊಂದು ಸ್ವಲ್ಪ ಕುಟ್ಕೊಳ್ಳಿ.
ಹ್ಞೂ ಹ್ಞೂ
ಓಕೆ, ಈಗ ನಾನು ಈ ಟೊಮೊಟೊ ಇದು ಒಗ್ಗರಣೆ,
ಫುಲ್ ನುಣ್ಣಗಾಗಬೇಕಾ ಇದು?
ಹಾಂ ನುಣ್ಣಗಾಗಿ,
ಇದು ಸಣ್ಣ ಸಣ್ಣಕ್ಕೆ ಹೆಚ್ಕೋಬೇಕಾ?
ಹಾಂ ಇದು ಸಣ್ಣ ಸಣ್ಣ.
ಹಾಂ,
ಓಕೆ,
ಅಂದರೆ ರಫ್ ಆಗಿ ಚಾಪ್ ಆಗಿದ್ರು ಸಾಕು ಅಂತನಾ?
ಹಾಂ ರಫ್ ಆಗಿದ್ರು ಚೆನ್ನಾಗಿ ನಡೆಯತ್ತೆ.
ಹ್ಞೂ. ಸೊ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀವಿ ಈಗ.
ಹಾಂ, ಈಗ ಒಗ್ಗರಣೆ ಕುಕ್ಕರ್ ಆಫ್ ಆಗಿದೆ.
ಕುಕ್ಕರ್ ಆಫ್ ಆಗಿದ್ದಾಗಿದೆ ಅಲ್ವಾ?
ನೀವೇ ಎಸ್.
ಸೊ ಅದು ಆರು ಅಷ್ಟರೊಳಗೆ ಒಗ್ಗರಣೆ ಮಾಡ್ಕೊಂಡ್ಬಿಡ್ಬೋದು. Super, nice. ಸಂಧ್ಯಾ ಅವ್ರ ಬಾಂಡ್ಲೆ ನೋಡೋಕೆ ಖುಷಿ ನಮಗೆ.
ಇದಾ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ.
ಹಾ, ಹೌದಾ? ನೈಸ್. ತರಕಾರಿ ಉಪ್ಪಿಟ್ಟ ಕೇಳಂಗೆ ಇಲ್ಲ ನೀವು, ತರಕಾರಿನೇ ಅಂತ ಅವರು.
ಇವತ್ತು ಎಲ್ಲ ತರ್ಕ ತರಕಾರಿ ಉಪ್ಪಿಟ್ಟು. ಕಿಚಡಿಗೆ ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತ ಇರತ್ತೆ.
ಹೌದು, ಘಮ ಘಮ ಅಂತಿರುತ್ತೆ.
ಆ್ಯಕ್ಚುಲಿ ನಾನು ಏನ್ ಮಾಡ್ತೀನಿ ಅಂದ್ರೆ ಬೇಯೋವಾಗ ಕೂಡ ಒಂದು ಸ್ಪೂನ್ ಹಾಕ್ತೀನಿ. ಆ್ಯಕ್ಚುಲಿ ಹಾಕ್ತೀನಿ, ಅದು ಲಾಸ್ಟಲ್ಲಿ ಹಾಕ್ತೀರಾ?
ನಾನು ಹಾಕ್ತೀನಿ, ನಾನು ಲಾಸ್ಟಲ್ಲಿ ಹಾಕ್ತೀನಿ.
ಹಾ, ಅದು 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 ಚೆನ್ನಾಗಿರತ್ತೆ, ಮಿಕ್ಸ್ ಮಾಡೋದು ಅದು ಚೆನ್ನಾಗಿರತ್ತೆ.
ಹಾ, ಲಾಸ್ಟಲ್ಲಿ ಹಾಕ್ಬಿಟ್ಟು, ಹಾ ಲಾಸ್ಟಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡೋದು ಅಷ್ಟೇ ಒಂಚೂರು. ಹ್ಮ್,
ಟೊಮೊಟೊ, ಕ್ಯಾಪ್ಸಿಕಮ್ಮು, ಮೆಂತ್ಯ ಸೊಪ್ಪು ಇದೆಲ್ಲ ಫ್ರೈ ಆದ್ಮೇಲೆ ಇದನ್ನ ಹಾಕಿದ್ಮೇಲೆ ಆಮೇಲೆ ಇದು ಜೀ ಮೆಣಸು ಜೀರಿಗೆನ ಹಾಕ್ತೀನಿ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಲಾಸ್ಟಲ್ಲಿ. ಸೂಪರ್.
ಅದೊಂದು ಎರಡು ನಿಮಿಷ, ಒಂದು ಐದು ನಿಮಿಷ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಕು.
ಓಕೆ, ಇವಾಗ ನಾವು ಹಸಿ ಜೀರಿಗೆ ಮೆಣಸು ತಗೊಂಡಿರೋದಲ್ವಾ? ನಾವೇನು ಫ್ರೈ ಮಾಡಿಲ್ಲ ಅಂದ್ರೆ ರೋಸ್ಟೆಡ್ ಎಲ್ಲ ಏನಲ್ಲ ಅದು.
ತಗೊಂಡಿರೋದು ಅದಕ್ಕೆ ಫ್ರೈ ಮಾಡಿಲ್ಲ, ಹಾ ಮಾಡಿಲ್ಲ.
ಹ್ಮ್,
ಓಕೆ,
ನೀವೆಲ್ಲ ಪರವಾಗಿಲ್ಲ, ಮುಚ್ಚಳದಲ್ಲೇ ಹಾಕೊಂಡ್ಬಿಡ್ತೀರಲ್ಲ.
ಹಾ ನಾನು ಎಲ್ಲ ಇವತ್ತು ಪಟ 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 ಫಾಸ್ಟ್ ಮಾಡೋಣ ಅಂತ ಮುಚ್ಚಳದಲ್ಲೇ, ಆಲ್ಮೋಸ್ಟ್ ಮುಚ್ಚಳದಲ್ಲೇ ಹಾಕ್ತೀನಿ.
ನೈಸ್. ಹಾ,
ನನ್ನ ಮಗಳಿಗೂ ಮೊನ್ನೆ ಹೇಳ್ಕೊಟ್ಟೆ ಎಲ್ಲ. ಸಾಸಿವೆ ಹಾಕಿ ಆಯ್ತು. ಇವಾಗ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ, ಆಮೇಲೆ ಟೊಮೊಟೊ ಒಂದು ಒಂದು ಒಂದೇ ಸಾಕು.
ಒಂದು ಕ್ಯಾಪ್ಸಿಕಮ್, ಮೀಡಿಯಂ ಸೈಜ್ಡ್ ಒಂದು ಕ್ಯಾಪ್ಸಿಕಮ್ ತಗೊಂಡಿದ್ದೀರ.
ಓಕೆ, ಇವಾಗ ಕ್ಯಾಪ್ಸಿಕಮ್
ಓ, ಟೊಮೆಟೊನ ತಕ್ಷಣ ಹಾಕೊಂಡ್ಬಿಡ್ತೀರಾ?
ಎಲ್ಲ ನೋಡಿ ಸ್ವಲ್ಪ ಬೇಗ ಸ್ವಲ್ಪ ಫ್ರೈ ಆಗಬೇಕು.
ಒಂಚೂರು ಫ್ರೈ ಆಗಬೇಕು. ಹಾ
ಇದು ಎರಡು ಟೊಮೊಟೊ ತಗೊಂಡಿದ್ದೀನಿ, ಸಣ್ಣ ಸಣ್ಣದು.
ಹಾ, ಟೊಮೆಟೊ ಆಗಿದೆ ಅಲ್ಲ ಈಗ?
ಹಾ, ಟೊಮೊಟೊ ಆಗಿದೆ.
ಹಾ,
ಈಗ ಮೆಂತ್ಯ ಸೊಪ್ಪು ಹಾಕೋಣ.
ಓ ನೈಸ್. ಇದು ಎಷ್ಟೊಂದು ಕಾಲು ಕಟ್ ತಗೊಂಡಿದ್ದೀರಾ?
ಹಾ, ಅಷ್ಟೇ, ಜಾಸ್ತಿ ತಗೊಂಡಿಲ್ಲ.
ಹ್ಮ್,
ಇದಕ್ಕೆ ಒಂದ್ ಸ್ವಲ್ಪ ಪಿಂಚ್ ಅಷ್ಟೆ.
ಹ್ಮ್ ಓಕೆ.
ಹಾ, ಪಿಂಚ್ ಅಷ್ಟೆ.
ಈ ಇದಕ್ಕೆ ತರಕಾರಿಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾ ಇದ್ದೀರಾ?
ತರಕಾರಿಗೆ ಇದಕ್ ಮಾತ್ರ ಎಷ್ಟ್ ಬೇಕೋ ಅಷ್ಟ್ ಮಾತ್ರ ಹಾಕೋಬೇಕಷ್ಟೆ.
ಓಕೆ.
ಓಕೆ, ಈಗ ಇದು ಕೂಗಿರತ್ತೆ, ಆರೋಗಿರತ್ತೆ
ಹಾ ಹಾ ಹ್ಞೂ, ಆರೋಗಿದೆಯಲ್ಲ. ಆ ಹಾ, ನೈಸ್,
ನೋಡಿ.
ಸಖತ್ತಾಗಿದೆ. ಎಲ್ಲ ನವಣೆ ಎಲ್ಲ ಫುಲ್ ಮೇಲೆ ಬಂದ್ಬಿಟ್ಟಿದೆ.
ಹ್ಮ್, ಚೆನ್ನಾಗಿ ಬೆಂದಿದೆ ಅಲ್ಲ,
ಸೂಪರ್. ಇವಾಗ ಅದಕ್ಕೆ ಹಾಕೊಂಡ್ಬಿಡ್ತೀರಾ ಅದನ್ನ?
ಹಾಕೊಳ್ಳೋದು
ಹಾ
ನೋಡಿ. ನೀವು ನವಣೆ ಎಲ್ಲ ಹಾಕಿದಾಗ ಅದು ಜಾಸ್ತಿ ಬರುತ್ತೋ ಇಲ್ವೋ ಅಂತ ಡೌಟ್ ಇತ್ತಲ್ವಾ?
ಹಾ,
ನೋಡಿ, ಇದನ್ನ ಒಂದ್ ನಾಲ್ಕ್ ಜನ ತಿನ್ಬೋದು ತಾನೆ ಅಲ್ವಾ?
ಆರಾಮ್ಸೆ ಆರಾಮ್ಸೆ.
ಹಾ, ಹಾಕಿರೋದಕ್ಕೆ ಒಳ್ಳೆ, ಹಾ ಒಳ್ಳೆ.
ಅರ್ಶಿನಾನು ನೀವು ಹಾಕಿರೋದಕ್ಕೆ ಒಳ್ಳೆ ಬಣ್ಣ ಬಂದಿದೆ. ನೈಸ್,
ಓಕೆ, ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕ್ಬಿಡೋಣ.
ಚೆನ್ನಾಗ್ ಬರ್ತಾ ಇದೆ, ಸುವಾಸನೆ ಭರಿತವಾಗಿದೆ ಅಡಿಗೆ ಮನೆ ಫುಲ್ ಇವಾಗ.
ಹೌದಾ?
ಹೌದು. ಜೀರಿಗೆ ಮೆಣಸು ಲಾಸ್ಟಾ?
ಲಾಸ್ಟ್ ಅಲ್ಲಿ ಹಾಕೋಣ. ಈ ಲಾಸ್ಟ್ ಅಂದ್ರೆ ಇವಾಗ್ಲೇ ಉಪ್ಪು ಜೊತೆಗೆ ಹಾಕ್ಬಿಟ್ರೆ ಬೇಯುತ್ತೆ ನೋಡಿ.
ಹ್ಮ್ ಹ್ಮ್
ಚೆನ್ನಾಗಿ ಮಿಕ್ಸ್ ಮಾಡಿದೆ, ಒಗ್ಗರಣೆ ಹಾಕಿದ್ದು.
ಎಸ್,
ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ಆಲ್ರೆಡಿ ಕಲ್ಲುಪ್ಪು ಹಾಕ್ತಾ ಇದ್ದೀನಿ.
ಕಲ್ಲುಪ್ಪು ಹಾಕೊಳ್ತಾ ಇದೀರ ನೀವು?
ಯಾಕೆ ಅಂದ್ರೆ ಆಲ್ರೆಡಿ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕಿದೀನಿ. ಬೀನ್ಸ್ ಹಾಕಿರೋದ್ರಿಂದ ಅಲ್ಲಿ ಅದ್ರಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ.
ಹೌದಾ?
ಹಾ, ಉಪ್ಪಿನ ಅಂಶ ಸ್ವಲ್ಪ ಇರುತ್ತೆ ಅದ್ರಲ್ಲಿ, ಬೀನ್ಸ್ ಅಲ್ಲಿ.
ಓ ಹಾ,
ಬೀನ್ಸ್ ಅಲ್ಲಿ ಯಾವಾಗ್ಲೂ ಬೀನ್ಸಿಗೆ ಯಾವಾಗ್ಲೂ ಸ್ವಲ್ಪ ಉಪ್ಪು ಹಿಂದೆ ಅಂತ ಹೇಳ್ತಾರೆ, ಕಮ್ಮಿ ಹಾಕು ಅಂತಾರೆ ನಮ್ಮ ಮನೇಲಿ.
ಓ ನೋಡಿ, ಇದು ಒಳ್ಳೆ ಟಿಪ್ಪು, ನನಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ.
ಹಾ
ನಮ್ಗೆ ಎಷ್ಟೋ ಸಲ ಹುರುಳಿಕಾಯಿ ಪಲ್ಯಕ್ಕೆ ಜಾಸ್ತಿ ಆಗ್ಬಿಡುತ್ತೆ ಉಪ್ಪು, ಬಟ್ I didn't know ಹುರುಳಿಕಾಯಲ್ಲಿ ಒಂಚೂರು ಉಪ್ಪಿರುತ್ತೆ ಅಂತ.
ಹಾ
ಹಸಿ ತಿಂತೀವಿ, ಬಟ್ ಆ ಥಾಟ್ ತಲೆಗೆ ಬಂದಿರ್ಲಿಲ್ಲ ನನಗೆ.
ಹಾ ಬೇಯಿಸೋವಾಗ ಇಲ್ಲ. ನನಗೆ ನಮ್ಮ ಅಜ್ಜಿ ಹೇಳೋರು, ಹ್ಮ್ ನಮ್ ತಂದೆ ತಾಯಿ ಹೇಳೋರು.
ಆ ಸೂಪರ್, ಕರೆಕ್ಟ್ ಕರೆಕ್ಟ್.
ಹ್ಮ್ ಬೀನ್ಸಿಗೆ ನೋಡಿ ಇದು ಇಷ್ಟು ಹಾಕ್ತಾ ಇದೀನಿ ನೋಡಿ,
ಇನ್ಮೇಲೆ ಹುರುಳಿಕಾಯಿದು ಏನೇ ಮಾಡ್ಬೇಕಾದ್ರೂ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಬೇಕು.
ಸ್ವಲ್ಪ ಉಪ್ಪು ಕಮ್ಮಿ ಹಾಕಿ.
ಹ್ಮ್
ಓಕೆ, ಜೀರಿಗೆ ಮೆಣಸು ನೋಡಿ ಇದಿಷ್ಟುನು ಹಾಕ್ತಾ ಇದೀನಿ.
ಓ ಸೂಪರ್.
ಓಕೆ, ಇಷ್ಟು ಹಾಕಿದ್ರೆ ಖಾರ ಚೆನ್ನಾಗಿರತ್ತೆ. ಓ, ತುಂಬಾ ಚೆನ್ನಾಗಿ ಕುಟ್ಟಿದ್ದೀರಾ ರೀ.
ಹೌದಾ? Thank you thank you. ಒಳ್ಳೆ ಘಮಾನು ಬರುತ್ತೆ.
ನೋಡಿ, ಇದಕ್ಕೆ ನಾವೇನು ಇದು ಹಾಕಿಲ್ಲ, ಹ್ಮ್ ಖಾರ ಏನು ಇಲ್ಲ, ಬರೀ ಹಸಿ ಮೆಣಸಿನ್ಕಾಯಿ ಬೇಯೋವಾಗ ಅದ್ರಲ್ಲಿ ಸ್ವಲ್ಪ ಖಾರ ಹೋಗ್ಲಿ ಅಂತ.
ಹ್ಮ್
ಆಮೇಲೆ ಈ ಇದು ಅಷ್ಟೆ, ಜೀರಿಗೆ ಮೆಣಸು, ಜೀರಿಗೆ ಮೆಣಸು ಅಷ್ಟೆ, ಅಷ್ಟು ಚೇಂಜ್ ಆಗಲ್ಲ.
ಜೀರಿಗೆ ಮೆಣಸು ಮೆಣಸು ಮೆಣಸು. ಸೊ ಮೆಣಸು ಹಾಕೋದ್ರಿಂದ ಕಲರ್ ಏನು ಅಷ್ಟು ಚೇಂಜ್ ಆಗಲ್ಲ.
ಇದೇ ಅದ್ರದ್ದೇನ್ ಒರಿಜಿನಲ್ ಕಲರ್ ಇರತ್ತೋ ಅದೇ ಇರತ್ತೆ.
ಹ್ಮ್
ಓಕೆ, ಇದ್ರ ಮೇಲೆ ಒಂದ್ ಸ್ವಲ್ಪ ತುಪ್ಪ ಹಾಕೋಣ, ಚೆನ್ನಾಗಿರತ್ತೆ.
ಹಾ, ನೈಸ್. ಹ್ಮ್
ಇನ್ನ ನಾವು ಸ್ವಲ್ಪ ಗೋಡಂಬಿ ಒಗ್ಗರಣೆ ಹಾಕೊಂಡ್ಬಿಡೋಣ,
ಓ ನೈಸ್, ಫೈನಲ್ ಟಚ್ ಅದು.
Final touch.
ತುಪ್ಪ ಹಾಕೊಂಡ್ರೆ ಏನು ಕೆಟ್ಟದೇನಾಗಲ್ಲ, ಒಳ್ಳೇದೇ ಆಗತ್ತೆ.
ಇನ್ನು ಒಳ್ಳೇದೇ ಅಲ್ವಾ ತುಪ್ಪ? ಹ್ಮ್ ಒಗ್ಗರಣೆಗೆ ಮತ್ತೆ ನಾವು ತುಪ್ಪ ಹಾಕೊಳ್ತಾ ಇದೀವ ಸಂಧ್ಯಾ ಅವರೇ.
ಹಾ, ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ.
ಓಕೆ, ನಾವು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಸ್ ಅಲ್ಲಿ ತುಪ್ಪ ಹಾಕೊಂಡಿರೋದ್ರಿಂದ ನಾವ್ ಇದಕ್ಕೆ Ghee Vegetable ನವಣೆ ಕಿಚಡಿ ಅನ್ನೋಣ.
ಹ್ಮ್ ಹ್ಮ್ ಹಾ ಹೇಳಿ.
ಸೂಪರ್. ಘೀ ವೆಜಿಟೇಬಲ್ ನವಣೆ ಕಿಚಡಿ.
ಚೆನ್ನಾಗಿದೆ. ಹಾ, ಎಲ್ಲಾ ಸ್ಟೇಜಲ್ಲೂ ಇದ್ರಲ್ಲಿ ಒಂದು ಸ್ಪೂನ್ ಎಣ್ಣೆ ಯಾವ್ದು ಯೂಸ್ ಮಾಡಿಲ್ಲ, ಬರೀ ಗೀನಲ್ಲೇ ಮಾಡಿದ್ವಿ ಅಲ್ವಾ?
ಹೌದು, ಬಿಲ್ಕುಲ್ ಇಲ್ಲ. ಹಾ, ಝೀರೋ ಆಯಿಲ್, ಓನ್ಲಿ ಘೀ.
ಘೀ. ನನಗೆ ಒಂದ್ ಹ್ಯಾಬಿಟ್, ಏನೇ ಮಾಡಿದ್ರು ಒಂದ್ ಸ್ವಲ್ಪ ಇಂಗು ಹಾಕೋ ಅಭ್ಯಾಸ.
ಹಾ, ನಂಗೂ ಇಷ್ಟ ಹಿಂಗು.
ಹೌದಾ? ಹ್ಮ್, ಅಲ್ಲಿ ಇಂಗು ಇದೆಯಲ್ಲ, ಅದನ್ನ ಹಾಕ್ಬಿಡಿ, ಹಾಕಿ ಸಾಕು, ಬಂದಿದೆ.
ಹ್ಮ್ ಹಾಕ್ಲಾ? ಸಾಕಾ?
ಹಾ, ಈಗ ಕರ್ಬೇವು ಹಾಕ್ತಾ ಇದ್ದೀನಿ.
ಹಾ,
ಆಗೋಯ್ತು, ಕಿಚಡಿ ಆಗೋಯ್ತು, ರೆಡಿ ಆಯ್ತು.
ನೈಸ್. ಹೌದು.
ಇದನ್ನು ಆಫ್ ಮಾಡ್ತೀನಿ ಕಿಚಡಿ.
ಹಾ,
ಈಗ ಒಗ್ಗರಣೆಗೆ ಹಾಕ್ಬಿಡ್ತೀನಿ.
ಓ ನೈಸ್.
ಇನ್ನು ಸರ್ವ್ ಮಾಡ್ಲಾ?
ಓ ಎಸ್, ಕಾಯ್ತಾ ಇದೀವಿ.
ಹ್ಮ್
ಸೊ Ghee Vegetable ನವಣೆ ಕಿಚಡಿ,
ಹ್ಮ್
ಬಾಯಲ್ಲಿ ನೀರು ಬರ್ತಾ ಇದೆ, ರೆಡಿ ಆಗ್ಬಿಟ್ಟಿದೆ. ಈ ಸುಸ್ಸು ಸೌಂಡ್ ಬರ್ಬೇಕು ನಮ್ಗೆ, ಅವಾಗ್ಲೇ ಮಜಾ ಒಗ್ಗರಣೆ ಇದು. ಎನಿವೆ, ನಾನಂತೂ ರುಚಿ ನೋಡಕ್ ಕಾಯ್ತಾ ಇದ್ದೀನಿ. ಸೊ ರುಚಿ ಹೇಗಿದೆ ಅನ್ನೋದು ನಾನು ನಿಮಗೂ ಸದ್ಯದಲ್ಲೇ ತಿಳಿಸ್ತೀನಿ. ಓಕೆ, ಬಿಸಿ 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 Ghee Vegetable ನವಣೆ ಕಿಚಡಿ ರೆಡಿ ಆಗಿದೆ. ನಾನಂತೂ ಇನ್ನೇನು ಜಾಸ್ತಿ ಮಾತಾಡಲ್ಲ, ಫಸ್ಟ್ ಟೇಸ್ಟ್ ನೋಡ್ಬಿಡ್ತೀನಿ.
ಬಿಸಿ, ಹುಷಾರು,
ಬಿಸಿ ಹೌದು, ನೀವು ತಗೊಳ್ಳಿ ಪ್ಲೀಸ್.
ಬಿಸಿ ತುಂಬಾ ಇದೆ.
ಹೌದು ಹೌದು, ತುಂಬಾ ಬಿಸಿ ಇದೆ. ಇಷ್ಟು ಬಿಸಿ ಏನಿದ್ರು ಪ್ರಶಾಂತ್ಗೆ ಸರಿ.
ಹೌದಾ?
ಅಯ್ಯೋ, ಅವ್ರು ಬಿಸಿ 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 ತಿನ್ಬಿಡ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ಏನು ಏನ್ ಸೆನ್ಸೇಷನ್ ಯಾವ್ದು ವರ್ಕ್ ಆಗಲ್ಲ ಅಲ್ಲಿ ಅಂತ, ಸುಟ್ಟೋಗಲ್ವ ಅಂತ ಕೇಳ್ತೀನಿ. ಅಯ್ಯೋ, ಹೆಂಗ್ ತಿಂತಾರೋ ಗೊತ್ತಿಲ್ಲಪ್ಪ. ನೀವು ತಿನ್ನಿ, ನಿಮ್ಗೆ ಬಿಸಿ ಹ್ಯಾಂಡ್ಲಾದ್ರೆ.
ಇಲ್ಲ, ನನ್ಗೂ ಸ್ವಲ್ಪ ತಣ್ಣಗಾಗ್ಬೇಕು.
ಹಾ, ನಂಗೂ ಕಷ್ಟ.
ಓಕೆ, ನಂಗೆ ಹೇಳಿ ಎಕ್ಸ್ಪ್ಲೈನ್ ಮಾಡಿ ಒಂದೊಂದು ನವಣೆ ಹೇಗಿದೆ.
ಹಾ, ಶೋರ್.
ಬೇಳೆಗಳು ಒಂದು ಕಾಣಿಸ್ತಾ ಇಲ್ಲ.
ಹ್ಮ್ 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 ತುಂಬಾ ಚೆನ್ನಾಗಿದೆ.
ಹೌದಾ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗಿದೆ. Very nice. ಉಪ್ಪು ಖಾರ ಎಲ್ಲ ಹದವಾಗಿದೆ.
ಹಾ
ಅಂಡ್ ತಿಂತಾದ್ರೆ ಎಷ್ಟು ಹಿತವಾಗಿದೆ ಗೊತ್ತಾ, ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಹಾ
ಖಂಡಿತವಾಗ್ಲೂ ನೀವು ಇದನ್ನ ಮನೇಲಿ ಮಾಡ್ಕೊಂಡು ತಿಂದು ನೋಡ್ಬೇಕು. ಈ ಅನುಭವ ಪಡೆಯೋದಕ್ಕೆ ನೀವು ಮನೇಲಿ ಮಾಡ್ಕೊಂಡು ತಿಂದು ನೋಡ್ಬೇಕು. ಸಂಧ್ಯಾ ಅವ್ರು ಹೇಗ್ ಹೇಳ್ಕೊಟ್ಟಿದ್ದಾರೆ ಅದನ್ನ ಚಾಚೂ ತಪ್ಪದೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಅದೇ ತರ ನೀವು ಮನೇಲಿ ಮಾಡ್ಬೋದು. ಸ್ಕಿಪ್ ಮಾಡ್ಬಿಟ್ರೆ ನೋಡಿ ರುಚಿನೂ ಸ್ಕಿಪ್ ಆಗ್ಬಿಡುತ್ತೆ. ಹೇಳಿದೀನಿ ನಾನು, ಇಷ್ಟು ಚೆನ್ನಾಗೇ ಬರ್ಬೇಕು ಅಂದ್ರೆ ಖಂಡಿತವಾಗ್ಲೂ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ. ಸೂಪರ್ ಆಗಿದೆ ಸಂಧ್ಯಾ ಅವರೇ, ತಿನ್ನಿ ಪ್ಲೀಸ್. ನೀವು ತಿನ್ಬಿಟ್ಟು ಹೇಳಿ.
ಮೆಂತ್ಯ ಸೊಪ್ಪೆಲ್ಲ ಹೇಗಿದೆ?
ಎಲ್ಲದ್ರದ್ದು ಘಮ ಸಕ್ಕದಾಗಿ ಬರ್ತಿದೆ, ಎಲ್ಲ ನೀಟಾಗಿ ಹದವಾಗಿ ಬೆಂದಿದೆ.
ಹಾ ಹಾ
ಅಂಡ್ ಮೇಲ್ಗಡೆ ಒಗ್ಗರಣೆ ಹಾಕಿರೋದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಒಂಥರ ಈ ಬಿರಿಯಾನಿ ಲೇಯರ್ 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 ಬರುತ್ತಲ್ಲ, ಹಂಗೆ layer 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 flavour ಸಿಗ್ತದೆ ನಮ್ಗೆ.
ಹಾ ಹೌದಾ?
ಸೂಪರ್ ಆಗಿದೆ.
ನವಣೆನಲ್ಲಿ ಏನ್ ಅನ್ನಿಸ್ತು? ಬಿಸಿ ಬಿಸಿ ಬಿಸಿ.
ಹ್ಮ್ ಇನ್ನೊಂದ್ ಸ್ಪೂನ್ ಎಂಜಾಯ್ ಮಾಡ್ಬಿಟ್ಟು ಮಾತಾಡೋಣ ಅನ್ಕೊಂಡೆ ನಾನು.
ಹ್ಮ್
ನವಣೆ ಗಿವಣೆ ಏನು ಅಂದ್ರೆ ಸಪ್ರೇಟ್ ಆಗಿ ಏನು ಅನ್ನಿಸ್ತಿಲ್ಲ.
ಹ್ಮ್
ಅನ್ನದಲ್ಲಿ ಮಾಡಿಲ್ಲ ಅಥವಾ ಏನೋ ಒಂದು ಕಡಿಮೆ ಇದೆ ಏನು ಅನ್ನಿಸ್ತಿಲ್ಲ. ನವಣೆ ಇನ್ಫ್ಯಾಕ್ಟ್ ಟೆಕ್ಸ್ಚರು ತುಂಬಾ ಆಡ್ ಮಾಡಿದೆ ಇದಕ್ಕೆ.
ಹ್ಮ್
ನವಣೆ ಟೆಕ್ಸ್ಚರ್ ಸಿಗ್ತಾ ಇದೆಯಲ್ಲ ಆ ಒಂದು ತರ ತರ ತರಗಿ ಆಗಿ, that is added for this.
Hmm hmm hmm
So super ಆಗಿದೆ. ಖಂಡಿತವಾಗ್ಲೂ ಇದನ್ನ ನೀವು ಮನೆಯಲ್ಲಿ ಟ್ರೈ ಮಾಡ್ಲೇಬೇಕು. ನಾನಂತೂ ಫಿಕ್ಸ್ ಆಗ್ಬಿಟ್ಟಿದೀನಿ ಟ್ರೈ ಮಾಡ್ಬೇಕು ಅಂತ. ಅಂಡ್ ತರಕಾರಿ ಹೆಚ್ಕೊಳ್ಳೋದು ಒಂದೇ ಕೆಲಸ ಆಕ್ಚುಲಿ ಇದು ಅಲ್ವಾ?
ಹೌದು ಹೌದು, ಮೇನ್ ತರಕಾರಿ
ಹಾ, ತರಕಾರಿ ಹೆಚ್ಕೊಳ್ಳೋದು ಅಷ್ಟೇ ಕೆಲಸ, ಇಲ್ಲಾಂದ್ರೆ ಎಷ್ಟು ಬೇಗ ಬೇಗ ಟಕ ಟಕ ಸುಮ್ಮನೆ ಕುಕ್ಕರ್ ಅಲ್ಲಿ ಇಟ್ರೆ ಮುಗ್ದೇ ಹೋಯ್ತು.
ಆಗ್ಬಿಟ್ಟೆ.
ಸೊ ಅಫ್ಕೋರ್ಸ್ ತರಕಾರಿ ಹೆಚ್ಕೊಳ್ಳೋದಕ್ಕೆ ಚಾಪರು ಗೀಪರು ಎಲ್ಲ ಇದ್ದೇ ಇದೆ. ನಮ್ ಸಂಧ್ಯಾ ಅಂತವ್ರಿಗಾದ್ರೆ ಚಾಪರು ಬೇಡ, ಅವರೇ ಚಾಪರ್ ತರ ಫುಲ್ ಟಕ ಟಕ ಅಂತ ಕೆಲಸ ಮಾಡ್ಬಿಡ್ತಾರೆ. ಬಟ್
ಏಯ್ ಸುಳ್ಳು ಯಾಕೆ ಹೇಳ್ತೀಯ, ನಾನಿದ್ದೀನಿ ಅಂತ ಹೇಳು.
ಆಹಾ, ಇದು ದೊಡ್ಡ ಸುಳ್ಳು, ಇದೇ ದೊಡ್ಡ ಸುಳ್ಳು. ಸೊ ಬಟ್ ಮನ್ಸಿಟ್ಟು ಅವ್ರು ಹೆಚ್ಚಿದ್ರೆ ಸಕ್ಕತ್ತಾಗಿ ಹೆಚ್ಚುತ್ತಾರೆ, ಸಣ್ಣ ತುಂಬಾ ಚೆನ್ನಾಗಿ ಹೆಚ್ಚುತ್ತಾರೆ.
ಹಾ ಹಾ
ಅದಕ್ಕೆ ನಾವ್ ಅಷ್ಟು ಪೂಸಿ ಹೊಡೆದು ಅಷ್ಟು ಕೇಳಿ ಎಲ್ಲ ಮಾಡ್ಬೇಕು. ಸೊ ಹಾಗಾಗಿ ಪ್ಲೀಸ್ ನೀವೊಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ ನಿಮಗ್ ಹೇಗ್ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಈಗಲೇ ಮಾಡಿ.
ಹಾ, thank you. And please ತಿನ್ನಿ ನೀವು. ಎಲ್ಲ ಕರೆಕ್ಟ್ ಆಗಿದೆಯಾ ನೋಡಿ,
ಹ್ಮ್
ಚೆನ್ನಾಗಿದಲ್ಲ ನೋಡಿದ್ರಾ? ನಾನು ಸುಳ್ಳು ಹೇಳಿಲ್ಲ ತಾನೆ?
ಚೆನ್ನಾಗಿ.
ಸಕ್ಕದಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ಇಷ್ಟು ಹೊಗಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಟ್ರೈ ಮಾಡಿ, ಓಕೆನಾ? ಅಂಡ್ ನಿಮ್ಮಲ್ಲಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ ನನಗೆ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಾ, ಏನಾದ್ರೂ ನಿಮ್ಗೆ ಏನಾದ್ರೂ ಏನೋ ಸಜೆಷನ್ಸ್ ಬೇಕಾ? ಓಕೆ ಸರಿ, ಹಾಗಿದ್ರೆ thank you thank you Sandhya ಅವರೇ.
ಹ್ಮ್
ಒಂದು ಸೂಪರ್ ರೆಸಿಪಿ, ಸಖತ್ ಹೆಲ್ದಿ ಆಗಿರೋದು, ರುಚಿಯಾಗಿರೋದು ಹೇಳ್ಕೊಟ್ಟಿದ್ದೀರಾ. ಸೊ ಇದೇ ತರ ಹೆಚ್ಚು ಹೆಚ್ಚು ರೆಸಿಪಿಗಳು ಬರ್ತಾ ಇರ್ಲಿ ನಿಮ್ ಕಡೆಯಿಂದ.
Thank you. ಖಂಡಿತ ಮಾಡೋಣ, ಖಂಡಿತ ಮಾಡೋಣ.
ಒಂದಷ್ಟು ಪ್ರಾಮಿಸ್ ಮಾಡಿದೀರಾ ಇವತ್ತಿನ ಎಪಿಸೋಡ್ ಅಲ್ಲಿ.
ಹ್ಮ್ ಅವ್ರಯ್ಯ ಯಾವ್ದು ಕೇಳಿದ್ರೆ ಅದನ್ನ ಮಾಡೋಣ.
ಸೊ ಅದನ್ನೆಲ್ಲ ನಾವು ಅದು ಡೀಲ್.
ಓಕೆ, ಹಾ ಕಾಳು ಯಾವ್ದು ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಅದನ್ನ ಅದನ್ನೇ ಮಾಡೋಣ.
ನೀವು ಕಮೆಂಟ್ ಮಾಡಿ ಯಾವ್ದು ಬೇಕು ಅಂತ, ಮೆಜಾರಿಟಿ ಯಾವ ಕಮೆಂಟ್ ಬರುತ್ತೋ ಅದನ್ನ ಓಕೆ ಸರಿ, ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಓಕೆ,
ಅಲ್ಲಿ ತನಕ tata, bye bye, love you all.
bye bye.